ಹಲೋ ಎಲ್ಲರಿಗೂ ನಮಸ್ಕಾರ, ಶರಣು ಶರಣಾರ್ಥಿಗಳು. ಈ ವಾರದ ಚಲನಚಿತ್ರ ಉಸಿರೇ ಉಸಿರೇ ಮೂವಿನ ರಿವ್ಯೂ ಮಾಡ್ತಾ ಇದ್ದೀವಿ. ಆ, ಏನಕ್ಕೆ ಈ ಮೂವಿನ ಚೂಸ್ ಮಾಡ್ಕೊಂಡೆ ಅಂತಂದರೆ, ಕಾಸ್ಟಿಂಗು ಸುದೀಪ್ ಅವರಿದ್ದಾರೆ, ತಾರಾ ಅವರಿದ್ದಾರೆ, ದೇವರಾಜ್ ಇದ್ದಾರೆ, ಸಾಧು ಕೋಕಿಲ ಇದ್ದಾರೆ, ನಮ್ಮ ತೆಲುಗುನ ಆ, ಬ್ರಹ್ಮಾನಂದಮ್ ಅವರಿದ್ದಾರೆ, ಅಲಿ ಅವರಿದ್ದಾರೆ ಅಂತ ಈ ಮೂವಿ ನೋಡೋಕ್ಕೆ ಬಂದೆ. ಮೂವಿ ಹೆಂಗಿತ್ತು ಅಂತ ಕೇಳಿದರೆ, ಒನ್ ವರ್ಡಲ್ಲಿ ಕೇಳಿದರೆ, third degree torture, third rated Kannada movie ಅಂತಂತಂದರೆ ಉಸಿರೇ ಉಸಿರೇ. ಏನಕ್ಕೆ ಇಷ್ಟು ಕಟುವಾಗಿ ಹೇಳ್ತಾ ಇದ್ದೀನಿ ಅಂತಂತಂದರೆ, ಒಂದು ಯಾವುದಾದ್ರೂ ಮೂವಿ ಸಿನಿಮಾ ಟ್ರೈನಿಂಗ್ ಅಲ್ಲಿ ಈ ಸಿನಿಮಾನ ಇಡ್ಬೋದು, ಹೆಂಗೆ ಮೂವಿನ ತೆಗಿಬಾರ್ದು ಅಂತ ತೋರಿಸಿದ್ದಾರೆ. ವರ್ಸ್ಟ್ ಡೈರೆಕ್ಷನ್ನು, ಆ್ಯಕ್ಟಿಂಗ್ ಅಂತೂ the worst. First ಫ್ರೇಮಿಂದ ಲಾಸ್ಟ್ ಫ್ರೇಮ್ವರೆಗೂ ಕ್ಲೀನಾಗಿ ಎವಿಡೆಂಟಾಗಿ ಗೊತ್ತಾಗುತ್ತೆ ಇದು ಆ್ಯಕ್ಟಿಂಗ್ ಮಾಡ್ತಾ ಇದ್ದಾರೆ, ಆ್ಯಕ್ಟಿಂಗ್ ಮಾಡ್ತಾ ಇದ್ದಾರೆ. ಒಂದು ಸೆಕೆಂಡು ನಾವು ಮೂವಿಲಿ ಕುಂತು ಥಿಯೇಟ್ರಲ್ಲಿ ಮೂವಿ ನೋಡ್ತಾ ಇದೀವಿ, ಕ್ಯಾರೆಕ್ಟರಲ್ಲಿ ನಾವು ಇನ್ವಾಲ್ವ್ಮೆಂಟ್ ಅಂತೂ ಇರೋದೇ ಇಲ್ಲ, ಆ್ಯಕ್ಟಿಂಗ್ ಮಾಡ್ತಾ ಇದ್ದಾರೆ ಅಂತ ನೀಟಾಗಿ ಗೊತ್ತಾಗುತ್ತೆ. ಮತ್ತು ಹೀರೋ ಹೀರೋಯಿನ್ ಪೇರ್ ಅಂತೂ ಎಷ್ಟು ಕೆಟ್ಟದಾಗಿದೆ ಅಂತಂದರೆ, ಹೀರೋ ನೈಟು ಘಟ ಇದ್ದಾನೆ, ತುಂಬ ಚೆನ್ನಾಗಿದೆ ಪರ್ಸ್ನಾಲಿಟಿ. ಹೀರೋಯಿನ್ ಇಲ್ಲಿ ಅದು ಹೆಂಗೆ ಹೆಂಗೆ ಸೆಲೆಕ್ಟ್ ಮಾಡಿದ್ರಿ ಹೀರೋಯಿನ್ ಅಂತ ಗೊತ್ತಾಗ್ತಾ ಇಲ್ಲ. ಈ ಮೂವಿ ಏಳು ವರ್ಷ ತಗೊಂಡ್ರಂತೆ, ಅಲ್ಲ ಏಳು ಸಿನಿಮಾ ಏನಾದರೂ ಹೀರೋ ಏಳು ಸಿನಿಮಾ ರಿಜೆಕ್ಟ್ ಮಾಡಿ ಈ ಮೂವಿ ಮಾಡಿದ್ರಂತೆ. ಅದು ಹೆಂಗೋ ಏನೋ. ನಾನು ಹೀರೋ ಯಾವುದೇ ಒಂದು ಹೊಸ ಹೀರೋ ಕನ್ನಡ ಇಂಡಸ್ಟ್ರಿಗೆ ಬರ್ತಾರೆ ಅಂತಂದರೆ ಸ್ವಲ್ಪ ಬೇಸಿಕ್ ಆ್ಯಕ್ಟಿಂಗ್ ಸ್ಕಿಲ್ಸ್ ಕಲೀರಿ. ಎಷ್ಟೊಂದು ಆ್ಯಕ್ಟಿಂಗ್ ಸ್ಕೂಲ್ಗಳಿದ್ದಾವೆ, ಆ್ಯಕ್ಟಿಂಗ್ ಕಲೀರಿ. ಹೋಗಿ ಒಂದು ಮಾರ್ಷಲ್ ಆರ್ಟ್ಸ್ ತೆಗಿ, ಹೋಗಿ ಡಾನ್ಸ್ ಕಲೀರಿ. ಆ, ಸ್ವಲ್ಪ ಸ್ಕಿಲ್ಸ್ ತಗೊಂಬಂದ್ಬಿಟ್ಟು ಕನ್ನಡ ಇಂಡಸ್ಟ್ರಿಗೆ ಸ್ವಲ್ಪ ರೆಸ್ಪೆಕ್ಟ್ ಕೊಡಿ. ಏನು ಇನ್ನು ಇಷ್ಟು ಕೆಟ್ಟದಾಗ ಆ್ಯಕ್ಟಿಂಗು, ಡಾ ಫೈಟ್ಸ್ ಅಂತೂ ಕೇಳಲೇಬೇಡಿ, ಅವ್ರಿಗೆ ಫ್ಲೆಕ್ಸಿಬಿಲಿಟಿನೇ ಇಲ್ಲ, ಕಾಲು ಎತ್ತಕ್ಕಾಗ್ತಾ ಇಲ್ಲ. ಮೋಸ್ಟ್ ಔಟ್ಡೇಟೆಡ್ ಮ್ಯೂಸಿಕ್ಕು, ಔಟ್ಡೇಟೆಡ್ ಸ್ಟಂಟ್ಸು. ಬೇಜಾರು ಏನಾಗಿದೆ ಅಂತಂದರೆ, ಲೆಜೆಂಡ್ರಿ ಕ್ಯಾಸ್ಟಿಂಗಿಗೆ ತುಂಬ ಅವಮಾನ ಆಯಿತು ಈ ಸಿನಿಮಾದಲ್ಲಿ. Two hour two and half hour ಈ ಮೂವಿ ನೋಡೋದು ಟಾರ್ಚರ್ ಅಂತ ಹೇಳ್ತೀನಿ. ನಿಮ್ಗೆ ಯಾರಾದರೂ ಶತ್ರುಗಳಿದ್ರೆ ಈ ಮೂವಿ ಟಿಕೆಟ್ ಕೊಡಿಸ್ಬಿಡಿ, ಟಾರ್ಚರ್ ಅನುಭವಿಸ್ತಾರೆ. ಹಾಂ, ಇನ್ನೊಂದು ಕ್ವಶನ್ ಏನಂತಂದರೆ, ಸುದೀಪ್ ಅವರು ತುಂಬ ಒಳ್ಳೆಯವರು, ಎಲ್ಲರಿಗೂ ಎಂಕರೇಜ್ ಮಾಡ್ತಾರೆ. ಬಟ್ ಇಂಥ ಸಿನಿಮಾಕ್ಕೆ ಸುದೀಪ್ ಅವ್ರು ಸಪೋರ್ಟ್ ಮಾಡೋದು ನೆಸೆಸಿಟಿ ಇತ್ತ? ಸುದೀಪ್ ಅವರು ಅದ್ರ ಬದಲು ಅವರಿಗೆ, ರಾಜೀವ್ ಅವರಿಗೆ ಅಷ್ಟು ಒಳ್ಳೆ ಕ್ಲೋಸ್ ಫ್ರೆಂಡ್ ಅಂದರೆ ಒಂದು ಹೋಗಿ ಒಂದು ಆ್ಯಕ್ಟಿಂಗ್ ಸ್ಕೂಲ್ಗೆ ಸೇರಿಸಲಿ, ಸ್ವಲ್ಪ ಅವರು ಆ್ಯಕ್ಟಿಂಗ್ ಸ್ಕಿಲ್ಸ್ ಡೆವಲಪ್ ಮಾಡೋದು ಹೆಂಗೆ ಅಂತ ಸ್ವಲ್ಪ ಕಿವಿ ನುಡಿ ಕೊಡಿ. ಬಿಗ್ ಬಾಸಲ್ಲಿ ಅಷ್ಟೊಂದು ಒಳ್ಳೆ ಹೆಸರು ಮಾಡಿದರು, ಸ್ವಲ್ಪ ಆ್ಯಕ್ಟಿಂಗ್ ಸ್ಕಿಲ್ಸು, ಸ್ವಲ್ಪ ಡಾನ್ಸ್ ಸ್ಕಿಲ್ಸು, ಹಾಂ ಸ್ಟಂಟು, ಒಂದು ಬೈಕ್ ಸ್ಟಂಟು ನೆಸೆಸಿಟಿ ಇರುತ್ತೆ ಅಲ್ಲಿ, ಮಾಡ್ಬೋದಿತ್ತು, ಒಂದು ವೀಲಿ ಮಾಡ್ಬೋದಿತ್ತು. ಎಲ್ಲಿ ರೀ, ಇಲ್ಲೇ ಟ್ರೈನಿಂಗ್ ಸ್ಕೂಲ್ಗಳಿದ್ದಾವೆ, ಡ್ಯಾನ್ಸ್ ಕ್ಲಾಸ್ಗಳು ಎಷ್ಟಿದ್ದಾವೆ, ಹಾಂ ಗಾಡಿ ಸ್ಟಂಟ್ ಹೇಳ್ಕೊಡೋರು ಎಷ್ಟು ಇನ್ಸ್ಟಿಟ್ಯೂಟ್ಗಳಿದ್ದಾವೆ, ಕಲೀರಿ, ಕಲಿಯಕ್ಕೆ ಬರಲ್ಲ. ಒಂದು ಮೂರು ತಿಂಗಳು ಆ್ಯಕ್ಟಿಂಗ್ ಸ್ಕೂಲಿಗೆ ಹೋದರೆ ನಿಮ್ದು ಆ್ಯಕ್ಟಿಂಗು ನೆಕ್ಸ್ಟ್ ಲೆವೆಲ್ಗೆ ಅಪ್ಗ್ರೇಡ್ ಆಗುತ್ತೆ. ಕ್ಲಿಯರಾಗಿ ಹೇಳ್ಬೋದು, ಇದರಲ್ಲಿ ಹೀರೋ ಎಫರ್ಟ್ಲೆಸ್, ಎಫರ್ಟೇ ಇಲ್ಲ. ಅವ್ರೇನೋ ಕ್ರಿಕೆಟ್ ಪ್ಲೇಯರ್ ಅಂತೆ, ದಯವಿಟ್ಟು ಕ್ರಿಕೆಟ್ನ ಕಂಟಿನ್ಯೂ ಮಾಡಿದರೆ ಚೆನ್ನಾಗಿರ್ತಾಯಿತ್ತು, ನಿಮ್ಮ ಕೆರಿಯರ್ ಚೆನ್ನಾಗಿರ್ತಿತ್ತು ಅನ್ಸತ್ತು. But very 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 disappointing movie ಅಂತಂದರೆ ತಪ್ಪಾಗ್ದರು.
ಒಂದು ಕನ್ನಡ ಚಲನಚಿತ್ರ ತೆಗಿತಾ ಇದೀರ ಅಂತಂದರೆ ಕನ್ನಡ ಚಲನಚಿತ್ರಕ್ಕೆ ರೆಸ್ಪೆಕ್ಟ್ ಕೊಡಿ. ಏನೋ ನಿಮ್ಮ ಸಿನಿಮಾ, ನಾನು ತುಂಬ ಸ್ವಲ್ಪ ರಿಸರ್ಚ್ ಮಾಡ್ತಾ ಇದ್ದೆ, ಡೈರೆಕ್ಟರ್ ಏನೋ ಸೆಂಟ್ರಲ್ ಕೆಟ್ಟೋಯ್ತು, ಯಾರೂ ನಮಗೆ ಹೆಲ್ಪ್ ಮಾಡಿಲ್ಲ ಅಂತಂತಂದು. ಏನಕ್ಕೆ ಹೆಲ್ಪ್ ಮಾಡಲಿಲ್ಲ? ಏನಕ್ಕೆ ಹೆಲ್ಪ್ ಮಾಡಬೇಕು? ಟ್ಯಾಲೆಂಟ್ ಇದ್ದರೆ ಯಾರಾದರೂ ಹೆಲ್ಪ್ ಮಾಡ್ತಾರೆ ರೀ. ಇಂಥ ಫಿಲಿಮ್ ತೆಗೆದ್ಬಿಟ್ಟು ಹೆಲ್ಪ್ ಮಾಡಿ ಅಂತಂತಂದರೆ ಹೆಂಗೆ ಹೆಲ್ಪ್ ಮಾಡ್ತಾರೆ ಇಂಡಸ್ಟ್ರಿಯವರು? ಹಾಂ, ದಯವಿಟ್ಟು ಇಂಥ ಸಿನಿಮಾ ತೆಗಿಯೋಕೆ ಹೋಗಬೇಡಿ. ಒಳ್ಳೆ ಸಿನಿಮಾನ್ ತೆಗೀರಿ. ಹೀರೋಗಳಿಗೆ, ಅಪ್ಕಮಿಂಗ್ ಹೀರೋಗಳಿಗೆ ಸ್ವಲ್ಪ ಹೋಮ್ವರ್ಕ್ ಮಾಡಿ, ಸ್ವಲ್ಪ ಎಫರ್ಟ್ ಕಾಣಲಿ, ಕನ್ನಡ ಇಂಡಸ್ಟ್ರಿನ ಉಳಿಸಿ. Thank you, thank you so much.